Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಜಾತ್ರೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೇ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಒಂದು ನೆಕ್ಸ್ಟ್ ಡೇ ಮಟನ್ ಊಟ ಇರುತ್ತೆ, ನಾನ್ ವೆಜ್ಜು. ಆವತ್ತು ಬೆಳಗ್ಗೆನೆ ಎದ್ದು ಒಂದು 7 ಗಂಟೆಗೆಲ್ಲ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ನಾನು ಈರುಳ್ಳಿ ಕಟ್ ಮಾಡಿದ್ದೆ. ನನ್ನ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇದ್ದೀನಿ, ಅತ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಣ್ಣೊರ್ಸ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ನನ್ನ ತಂಗಿ, ನನ್ನನ್ನು ತೆಗಿಬೇಡ, ನೀನು ಯಾವಾಗೂ ಹೆಂಗಿದ್ರೆ ಹಂಗೆ ಆಗ್ತಾ ಇರ್ತೀಯ, ಮೊಕ್ಕ ತೊಳ್ದಿಲ್ಲ ಏನಿಲ್ಲ ಅಂತ ಇದ್ಲು. ಆದರೂ ವೀಡಿಯೋ ಮಾಡಿಕೊಂಡೆ ನಾನು ಒಂದು ಸ್ವಲ್ಪ. ಕಣ್ಣಲ್ಲಿ ನೀರು ಬರ್ತಿತ್ತಲ್ವ, ಅದಕ್ಕೆ. ಮತ್ತು ಅಡುಗೆ ಎಲ್ಲ ಪ್ರತಿಯೊಂದು ನನ್ನ ತಂಗಿನೇ ಮಾಡಿದ್ದು ಗಾಯ್ಸ್ ಅವತ್ತು. ಯಾರೂ ಅಷ್ಟೇ ಬೇರೆ ಏನೂ ಮಾಡಿಲ್ಲ. ಪ್ರತಿಯೊಂದು ಅಡುಗೆನೂ ಅವಳೇ ಮಾಡಿದ್ದು. ನಾವೇನೇನು ಮಾಡಿದ್ವಿ ಪ್ರತಿಯೊಂದು ಅವಳೇ ಮಾಡಿದ್ಲು. ಎಲ್ಲ ಅಷ್ಟೇ ತುಂಬ ಟೇಸ್ಟ್ ಚೆನ್ನಾಗಿತ್ತು. ಒಂದೂ ಮಿಸ್ ಆಗಿಲ್ಲ, ಏನು ಪ್ರಾಬ್ಲಮ್ ಆಗೋ ಥರ ಅಂದರೆ ಒಂಚೂರಲ್ಲಿ ಟೇಸ್ಟಲ್ಲಿ ಏನೂ ಇದಿಲ್ಲ, ಎಲ್ಲ ಚೆನ್ನಾಗಿ ಬಂದಿತ್ತು ಅಡುಗೆ, ತುಂಬ ಚೆನ್ನಾಗಿತ್ತು. ಮತ್ತು ಇದು ಬಂದು ನಮ್ಮ ರೂಬಿ. ನಮ್ಮಪ್ಪಗೆ ನಾಯಿಗಳಂದ್ರೆ ತುಂಬ ಇಷ್ಟ. ಎಲ್ಲಿರೋವೂ ತೊಗೊಂಬಂದು ಇದು ಮಾಡ್ತಾ ಇರ್ತಾರೆ. ಇದು ಒಂದು ತೊಗೊಂಬಂದಿದ್ದಾರೆ ರೀಸೆಂಟಾಗಿ. ಇದು ನಮ್ಮ ಮನೇಲಿ ಇರುತ್ತೆ. ಮತ್ತು ಹೊರಗಡೆ ಮನೇಲಿ ಯಾರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಫಸ್ಟು ನಾಯಿಗಳಿಗೆ ಊಟ ಹಾಕ್ಬಿಡೋದು ನಮ್ಮಪ್ಪ. ಮನೇಲಿರೋ ಅಡುಗೆ ಎಲ್ಲ ಎತ್ಕೊಂಡೋಗಿ ನಾಯಿಗೆ ಹಾಕ್ತಾರೆ, ಆ ಥರ ನಮ್ಮಪ್ಪದು. ಮತ್ತು ನಾವು ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟೆ. ಮತ್ತು ಹೂವು ಎಲ್ಲ ಸ್ವಲ್ಪ ಮಿಕ್ಕಿತ್ತು, ನಾನು ಕಟ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಏನಕ್ಕೋ ಬೇಕು ಅಂದಿದ್ದು ನಮ್ಮಮ್ಮ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ನೋಡಿ, ನನ್ನ ತಂಗಿ ಫುಲ್ಲು ಅಡುಗೆ ಮನೆ ಎಲ್ಲ ಹೆಂಗಿದೆ ಅಂತ ಅಡುಗೆ ಮಾಡ್ತಾ ಇದ್ದಾಳಲ್ವಾ, ಎಲ್ಲ ಆದಮೇಲೆ ಕ್ಲೀನ್ ಮಾಡಬೇಕು. ಒಂದು ಚಿಕನ್ ಪೆಪ್ಪರ್ ಡ್ರೈ ಏನೋ ಮಾಡ್ತಿದ್ದಾಳೆ, ಒಂದು ಕಡೆ ಇದೇನೋ ಕಬಾಬು, ಒಂದು ಕಡೆ ಸಾಂಬಾರು ಮಾಡ್ತಾ ಇದ್ದಾಳೆ. ಅದಕ್ಕೂ ಮುಂಚೆನೇ ಬಿರಿಯಾನಿ ಎಲ್ಲ ರೆಡಿ ಆಗಿದೆ. ಬಿರಿಯಾನಿ ರೆಡಿಯಾಗಿ ಸೈಡ್ಗೆ ಇಟ್ಟಿದ್ದಾರೆ ಪಾತ್ರೆ ಎಲ್ಲನೂ. ಎಲ್ಲ ಅಡುಗೆನೂ ಅಷ್ಟೇ ಗೈಸ್, ತುಂಬ ಟೇಸ್ಟ್ ಚೆನ್ನಾಗಿತ್ತು. ಒಂಚೂರು ಟೇಸ್ಟ್ ಇಲ್ಲ ಅನ್ನೋ ಥರ ಏನಿಲ್ಲ, ಎಲ್ಲ ಚೆನ್ನಾಗಿತ್ತು. ಮತ್ತು ಇಲ್ಲಿ ನೋಡಿ, ನಮ್ಮ ಪಾಪು ಎಲ್ಲ ತಿಂತಾ ಇದ್ದಾರೆ ಊಟ. ಈ ಥರ ನಾವು ಊಟ ಏನು ಮಾಡಿದ್ರಿ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಏನೂ ವಿಡಿಯೋ ಮಾಡ್ಕೊಂಡಿಲ್ಲ. ಎಲ್ಲರೂ ಕೆಲಸ ಎಲ್ಲ ಮುಗಿಸಿ ತಿಂದ್ಬಿಟ್ಟು ಸ್ವಲ್ಪ ಅವತ್ತೆಲ್ಲ ರೆಸ್ಟ್ ಮಾಡಿದ್ದೆ ಕೆಲಸ. ಯಾಕಂದರೆ ಅದಕ್ಕೂ ಮುಂಚೆ ದಿನ ಎಲ್ಲ ಕೆಲಸ ಮಾಡಿದ್ವಲ್ಲ, ಅದಕ್ಕೆ ಅವತ್ತು ಫುಲ್ ರೆಸ್ಟ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಬಂದು ಫ್ರೈಡೇ, ನಾವು ಟೆಂಪಲ್ಗೆ ಹೋಗಬೇಕು. ಅವತ್ತು ಬಾಯಿ ಬೀಗ ಎಲ್ಲ ಇರುತ್ತೆ. ಆದರೆ ನಮ್ಮ ಮನೇಲಿ ಏನು ನನ್ನ ಮಗಳಿಗೆ 3 ವರ್ಷ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಲ್ಲ, 3 ವರ್ಷಕ್ಕೆ ಲಾಸ್ಟ್ ಇಯರೇ ಮುಗ್ದೋಯ್ತು ಅವಳ್ದು 3 ವರ್ಷ. ಈ ವರ್ಷ ಎಲ್ಲ ಏನೂ ಇರಲಿಲ್ಲ, ಸುಮ್ಮನೆ ರೆಡಿ ಆಗಿಬಿಟ್ಟು ಹಾಗೆ ಎಲ್ಲರೂ ಟೆಂಪಲ್ಗೆ ಹೋದ್ವಿ. ನಾನು ಟೈಮ್ ಸಿಕ್ಕಿದ್ದೆ ಕಮ್ಮಿ, ಅದರಲ್ಲೂ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ರೆಡಿ ಆಗಿದ್ನಲ್ವ ಅಂತ. ಮತ್ತೆ ನೋಡಿ, ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವ್ರಿಗೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಅನ್ಕೊಂಡಿದ್ರಂತೆ. ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಫುಲ್ಲು ರಶ್ ಇದೆ ಗೈಸ್, ಅಲ್ಲಿ ಎಲ್ಲೂ ಕುತ್ಕೊಳ್ಳೋಕ್ಕೂ ಜಾಗ ಬಿಡ್ತಾ ಇರಲಿಲ್ಲ. ಅಂಥದ್ರಲ್ಲೂ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಬಂದ್ವಿ ನಾವು ದೇವಸ್ಥಾನದಲ್ಲಿ. 4 ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದಿದ್ದು, ಅಲ್ಲ 5 ಅನ್ಕೋತಿ, 5 ದೇವ್ರಿಗೆ. ಅಲ್ಲೇ ಈ ದೇವಸ್ಥಾನದಲ್ಲೇ ಮಾರಮ್ಮ ಮದಗ್ಲಮ್ಮ 2 ದೇವರಿದೆ. 2 ದೇವ್ರಿಗೂ ಇಲ್ಲಿ ಕೊಟ್ವಿ. ಮತ್ತೆ ಇನ್ನೊಂದು ಕಾಟೇರಮ್ಮ ಟೆಂಪಲ್ ಇದೆ, ಅಲ್ಲೂ ಕೊಟ್ವಿ. ಆದ್ರೆ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ, ಅಲ್ಲಿ ಫುಲ್ ಅರ್ಜೆಂಟ್ ಮಾಡಿಬಿಟ್ರು, ಅದರಿಂದ ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಇಲ್ಲಿ ನೋಡಿ ದೇವಸ್ಥಾನ ಹತ್ರ ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ತುಂಬ ಹೋಗ್ತಾರೆ. ಇದು ನೋಡಿ ದೇವ್ರಿಗೆ ಹರಕೆ ಮಾಡ್ಕೊಂಡು ಈ ಥರ ಬಾಯಿ ಬೀಗ ಕೊಡೋದು. ಈ ದೇವ್ರದ್ದು ತುಂಬ ಸತ್ಯ ಇದೆ ಗಾಯ್ಸ್. ಇಲ್ಲಿ ನಾವೇನೇ ಹರಕೆ ಮಾಡ್ಕೊಂಡ್ರು ಅದು ನಡೆಯುತ್ತೆ. ಬೇಕಾದರೆ ನಾನು ಇದನ್ನು ನೆಕ್ಸ್ಟ್ ಯಾವಾಗಾದರೂ ನಾನು ಡೀಟೇಲಾಗಿ ಅದನ್ನು ವಿಡಿಯೋ ಮಾಡ್ತೀನಿ. ನೋಡಿ ಇಲ್ಲಿ ಇದು ಬಂದು ಅಣ್ಣಮ್ಮ ಮತ್ತು ಮಹೇಶ್ವರಮ್ಮ ದೇವಸ್ಥಾನ ಅಂತ, ಅಲ್ಲಿಗೆ ಬಂದ್ವಿ ನಾವು. ಅಲ್ಲಿ ಮಡ್ಲಕ್ಕಿ ಕೊಡಬೇಕಾಗಿತ್ತು. ಅಲ್ಲಿಗೆ ಬರೋಷ್ಟರಲ್ಲಿ ಇನ್ನೂ ಬಾಯಿ ಬೀಗ ಇಲ್ಲಿ ಮುಗ್ದಿರಲಿಲ್ಲ, ಅದಕ್ಕೆ ಹಂಗೆ ಇಲ್ಲಿ ವಿಡಿಯೋಸ್ ಮಾಡ್ಕೊತಾ ಇದ್ದೆ. ಹೆಂಗೆ ಅಂದರೆ ಇಲ್ಲಿ ದೇವ್ರು ಬರೋವರೆಗೂ ಯಾರಿಗೂ ಅಷ್ಟೇ ಅದು ಬಾಯಿಗೆ ಚುಚ್ಚಲ್ಲ ಗೈಸ್. ದೇವ್ರು ಬಂದರೆ ಮಾತ್ರನೇ ಚುಚ್ಚೋದು, ಇಲ್ಲಾಂದರೆ ಸುಮ್ಮನೆ ಈ ಥರ ನೋಡಿ ಕೂತ್ಕೊಂಡಿರ್ತಾರೆ ಅಷ್ಟೇ. ದೇವ್ರು ಬಂದಾಗ ಈ ಥರ ಆಡ್ತಾ ಇರ್ತಾರೆ, ಅವಾಗ ಹೋಗ್ಬಿಟ್ಟು ಅದು ಚುಚ್ಚೋದು. ಏನಂದರೆ ಅದು ಕಂಬಿ ಥರ ಇರುತ್ತಲ್ವ, ಅದನ್ನು ಬಾಯಿಗೆ ಚುಚ್ಚಿದಾಗ ಅದೇ ಅವ್ರ ಮೈ ಮೇಲೆ ದೇವ್ರು ಇರೋದ್ರಿಂದ ಅವ್ರಿಗೆ ಏನು ಒಂಚೂರು ಪೇಯ್ನ್ ಆಗಲ್ಲ, ಏನೂ ಇಲ್ಲ. ಈ ಕಡೆ ತುಟಿಯಿಂದ ಈ ಕಡೆ ಕೆನ್ನೆಯಿಂದ ಈ ಕಡೆ ಕೆನ್ನೆಗೆ ಚುಚ್ಬಿಟ್ಟು ಅದನ್ನ ಲಾಕ್ ಮಾಡ್ತಾರೆ. ಅದು ಎಷ್ಟು ಕಷ್ಟ ಅನ್ಸುತ್ತೆ ನೋಡೋಕ್ಕೆ, ನಮಗೆ ಭಯ ಆಗುತ್ತೆ. ಆದರೆ ದೇವ್ರ ಮೈ ಮೇಲೆ ಇರೋದ್ರಿಂದ ಅವ್ರಿಗೇನೂ ಆಗಲ್ಲ. ಮತ್ತು ಅದು ತೆಗ್ದಾಗೂ ಅಷ್ಟೇ ಅದು ಏನೂ ಆಗಲ್ಲ. ಏನಂದ್ರೆ ನೋಡ್ಕೊಳ್ಳಿ, ಇವಾಗ ಇನ್ನೊಂದು ಮಗು ಇದೆ, ಚಿಕ್ಕ ಮಗು, ಅವಳಿಗೆ ಅಮ್ಮಮ್ಮ ಅಂದ್ರೆ ಒಂದು 6 ಇಯರ್ 7 ಇಯರ್ಸ್ ಆಗಿರ್ಬೋದೇನೋ, ಅವಳಿಗೂ ಮೈ ಮೇಲೆ ಬರುತ್ತೆ. ಅಪ್ಪ ಹೆಂಗೆ ಅಂದ್ರೆ ನನಗೆ ನೋಡಿದ ತಕ್ಷಣ ಶಾಕ್ ಆಗೋಯ್ತು ಗೈಸ್. ಅಷ್ಟು ಚಿಕ್ಕ ಮಗುಗ್ ಬಂದಿದೆ, ಮತ್ತೆ ಅವಳಿಗೆ ಚುಚ್ಚಿಸ್ಕೊಂಡಿದ್ದಾಳೆ, ಏನು ಒಂಚೂರು ಇದು ಮಾಡಿಲ್ಲ. ಅದು ಎಷ್ಟು ಸತ್ಯ ಇದೆ ಅಂತ ಅಂದ್ಬಿಟ್ಟು ನೀವೇ ನೋಡಿ. ನಾನು ಈ ವಿಡಿಯೋಸ್ ಎಲ್ಲ ನಾನು ಮಾಡಿಲ್ಲ, ನಮ್ಮ ತಂಗಿ ಇದ್ಲು ರಂಜಿತಾ ಅಂತ, ಅವಳ ಕೈ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ಅವಳು ಫುಲ್ಲು ಡೀಟೇಲಾಗಿ ಅವರು ಒಂದು ಬಟ್ಟೆ ಯಾರಿಗೂ ಕಾಣಿಸ್ಬಾರ್ದು ಅಂತ ಈ ಥರ ಬಟ್ಟೆ ಹಾಕ್ಕೊಂಡು ಚುಚ್ತಾರೆ ಗೈಸ್. ಅವಳು ಹೋಗ್ಬಿಟ್ಟು ಅದ್ರೊಳಗಡೆಯಿಂದನೇ ವಿಡಿಯೋ ಮಾಡಿಬಿಟ್ಟವಳೆ, ಎಲ್ಲಾನು ಕ್ಲಿಯರಾಗಿ ವಿಡಿಯೋ ಮಾಡಿದಾಳೆ. ದೇವ್ರು ಬಂದರೆ ಮಾತ್ರ ಬೈಕ್ ಚುಚ್ಚುತ್ತಾರೆ, ಇಲ್ಲಾಂದರೆ ಬಾಳೆಹಣ್ಣು ಇರುತ್ತೆ ಕೈಯಲ್ಲಿ, ಬಾಳೆಹಣ್ಣಿಗೆ ಚುಚ್ಚುತ್ತಾರೆ ಅಷ್ಟೇ. ನನಗೂ ಈ ಥರ ಹರಕೆ ಮಾಡ್ಕೊಂಡಿದ್ರು, ನಾನು ಚಿಕ್ಕ ವಯಸ್ಸಲ್ಲಿ ನನಗೂ ಇದೆಲ್ಲನೂ ಆಗಿದೆ. ಆದರೆ ಒಂದೇ ಒಂದು ಟೈಮ್ ಅಷ್ಟೇ ನನಗೆ ದೇವರು ಬಂದಿದೆ, ಬೇರೆ ಇನ್ಯಾವ ಟೈಮಲ್ಲೂ ಬಂದಿಲ್ಲ. ಇದು ನೋಡಿ, ಈ ಮಗುಗೂ ದೇವ್ರು ಬಂದು ಬಂದು ಇದು ಮಾಡ್ತಾ ಇದೆ. ಯಾವಾಗ ಚುಚ್ಚುತ್ತಾರೆ, ಫುಲ್ಲು ಮೈ ತುಂಬವರೆಗೂ ಚುಚ್ಚಲ್ಲ, ಸುಮ್ಮನೆ ಇದು ಮಾಡ್ತಾ ಇದ್ರು ಚುಚ್ಚಲ್ಲ. ಫುಲ್ಲು ಮೈ ಮೇಲೆ ದೇವ್ರು ಬಂದು ಅವರು ಫುಲ್ ಮೈ ಮರ್ತು ಹೋಗ್ತಾರಲ್ಲ, ಆ ಟೈಮಲ್ಲೇ ಬಾಯಿಗೆ ಚುಚ್ಚೋದು. ನಿಜ ಗೈಸ್, ನನಗಂತೂ ಹೆಂಗೆ ಶಾಕ್ ಆಯ್ತು ಅಂದ್ರೆ, ಯಾರ್ದು ಶಾಕ್ ಆಗಿಲ್ಲ, ದೊಡ್ಡವ್ರದ್ದು. ಇದಿಷ್ಟು ಚಿಕ್ಕ ಹುಡುಗಿಗೆನೆ ಈ ಥರ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಲಾಸ್ಟ್ವರೆಗೂ ಅಷ್ಟೇ. ಇಲ್ಲೂ ಇವಾಗಿಂದ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಅದನ್ನ ತೆಗಿಯೋವರೆಗೂ ಯಾರಿಗೂ ಅಷ್ಟೇ ದೇವರು ಇಳಿಯಲ್ಲ, ಅದು ಹಂಗೆ ಇರುತ್ತೆ. ಮತ್ತೆ ಅದು ತೆಗೆದ ಮೇಲೇನೂ ಅಷ್ಟೇ ಯಾರಿಗೂ ಏನು ಪೇನ್ ಆಗಲ್ಲ, ಅದರಿಂದ ಏನು ನೋವು ಆಗಲ್ಲ. ಯಾಕಂದ್ರೆ ನಾನು ಒಂದು 10 ವರ್ಷ ಇರ್ಬೇಕಾದ್ರೆ ಏನೋ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ಏನಾಗುತ್ತೆ ಅಂತಾನೆ ಗೊತ್ತಾಗಲ್ಲ, ಫುಲ್ಲು ಮೈಯೆಲ್ಲ ಜುಮ್ ಅನ್ಸಿದ್ಬಿಡುತ್ತೆ ಅಷ್ಟೇನೆ. ಮತ್ತೆ ನಮ್ಗದು ದೇವಸ್ಥಾನಕ್ಕೆ ಹೋದ್ಮೇಲೆನೆ ನಮಗೆ ಅದು ತೆಗೆದ್ಬಿಟ್ಟು ಕುಂಕುಮ ಇಡ್ತಾರೆ. ಅಲ್ಲಿವರೆಗೂ ಏನಾಯ್ತು ಎಂತ ಅಂತ ನಮ್ಗೇನೂ ಗೊತ್ತಿರಲ್ಲ, ಆ ಥರ ಇದು. ಮತ್ತೆ ನಾವೇನೇ ಹರಕೆ ಮಾಡ್ಕೊಂಡ್ರು ಅದು ಹಾಗೇ ಆಗುತ್ತೆ, ಸತ್ಯ ಇದೆ. ಯಾಕೆಂದ್ರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಫಸ್ಟು ನಮ್ಮಪ್ಪಗೇನೋ ಸ್ವಲ್ಪ ಮದುವೆಯಲ್ಲೆಲ್ಲ ಮದುವೆ ಟೈಮಲ್ಲಿ ಕಾಯಿಲೆ ಇತ್ತಂತೆ, ಅದು ಮದುವೆಯಲ್ಲೂ ಬಂದ್ಬಿಟ್ಟಿತ್ತಂತೆ. ಅದಕ್ಕೆ ಏನು ಮಾಡಿದ್ರು, ಅವಾಗ ಹರಕೆ ಮಾಡ್ಕೊಂಡಿದ್ದಾರೆ, ನಮ್ಮಪ್ಪ ಕೊಡೋದನ್ನ ಮಗು ಕೊಡ್ತೀವಿ ಅಂತ. ನನಗೆ, ನಾನು ದೊಡ್ಡ ಮಗಳಲ್ವ, ನನಗೆ ಕೊಟ್ಟಿದ್ದಾರೆ. ಅದು ವರ್ಷ ವರ್ಷನೂ ಕೊಡ್ತಿದ್ರು, ಮೈ ತುಂಬೋವರೆಗೂ ಕೊಡ್ತೀವಿ ಅಂತ ಹೇಳಿದ್ರಂತೆ. ನನ್ಗೆ 10 ವರ್ಷ 11 ವರ್ಷ ಇರ್ಬೇಕಾದ್ರೆ ಮೈ ತುಂಬ್ತು, ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಮತ್ತೆ ನಾನು ಮೆಚೂರ್ಡ್ ಆಗಿದ್ರು ನಾನು ರಾತ್ರಿ ಇವತ್ತು ನನ್ಗೆ ಹೇಳ್ಕೊಳಕ್ಕೆ ನಾಚಿಕೆ ಇದೆ, ಆದ್ರೂ ಹೇಳ್ಕೊತಾ ಇದ್ದೀನಿ. ರಾತ್ರಿ ಇವತ್ತು ನಾನು ಟಾಯ್ಲೆಟ್ ಮಾಡ್ಕೋತಾ ಇದ್ದೆ ಮೆಚೂರ್ಡ್ ಆದ್ರೂ. ನಮ್ಮಮ್ಮಗೆ ಫುಲ್ಲು ಅದೊಂದು ಭಯ ಬಂದ್ಬಿಡ್ತು, ಇವಾಗ್ಲೂ ಮಾಡ್ಕೋತಾಳಲ್ಲ ನಿಲ್ಲಿಸ್ತೀರಾ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರು, ದೇವ್ರ ಹತ್ರ ಹೋಗ್ಬಿಟ್ಟು ಹರಕೆ ಮಾಡ್ಕೊಂಡ್ರು. ಮಾಡೋದು ರಾತ್ರಿ ಹೊತ್ತು ಮಾಡೋದು ನಿಲ್ಸಿದ್ರೆ ಆ ಹರಕೆ 3 ವರ್ಷ ಬಾಯಿ ಬೀಗ ಕೊಡ್ತೀನಿ ಅಂತ. ಅವಾಗ ಅದು ಆಟೋಮೆಟಿಕ್ ನಂದು ಸ್ಟಾಪ್ ಆಗ್ಬಿಡ್ತು ಗೈಸ್, ನಾನು ಅಲ್ಲಿಗೆ ಬಿಟ್ಬಿಟ್ಟೆ ನಾನು. ನೋಡಿ ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ. ಆ ಥರ ಮಾಡಿ ಹರಕೆ ನಂದು 3 ವರ್ಷ ಕೊಟ್ಟರು, ನಂದು ಕ್ಲಿಯರ್ ಆಗೋಯ್ತು. ಅದೆಲ್ಲ ಮದ್ವೆಗೆ ಮುಂಚೆನೇ ಆಗಿತ್ತು. ಮತ್ತೆ ನನ್ನ ಮಗಳಿಗೆ ತುಂಬಾ ಉಸಿರು ಕಟ್ತಾ ಇದ್ಲು. ಹೆಂಗೆ ಅಂದ್ರೆ ಉಸಿರು ಇಟ್ಕೊಬಿಟ್ರೆ ಬಿಡ್ತಾನೆ ಇರ್ಲಿಲ್ಲ. ನಮಗೆ ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ವಿ ಫುಲ್ಲು, ಏನ್ ಮಾಡಿದ್ರು ನೀವು ಸಂಬಂಧದಲ್ಲಿ ಮದ್ವೆ ಆಗಿರೋದಕ್ಕೆ ನಿಮ್ಗೆ ಈ ತರ ಪ್ರಾಬ್ಲಮ್ ಇದೆ, ಏನ್ ಮಾಡೋಕ್ಕಾಗಲ್ಲ, ಆದ್ರೆ ಮಗು ಅಳಿಸ್ಬೇಡಿ, ಅವಳಿಗೆ ಕೇಳಿದ ತಕ್ಷಣ ಎಲ್ಲ ಕೊಟ್ಬಿಡಿ ಅಂತ ಇದ್ರು. ಆದ್ರೂ ನಾವ್ ಎಷ್ಟು ಅಂತ ಜಾಸ್ತಿ ಉಬ್ಸಕ್ಕೆಲ್ಲ ಹೋಗ್ಬಾರ್ದಲ್ಲ ಮಕ್ಕಳನ್ನ. ಆದ್ರೂ ನಾವ್ ಎಷ್ಟು ಕಂಟ್ರೋಲ್ ಮಾಡಿದ್ರು ಅವಳು ಉಸಿರು ಕಟ್ಟೋದ್ ಬಿಡ್ತಾ ಇರ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ವಿ, ನಮ್ಮಮ್ಮ ಈ ತರ ಹರಕೆ ಮಾಡ್ಕೊಮ್ಮ ನೋಡೋಣ ಅಂತ ಅಂದ್ರು. ಹರಕೆ ಮಾಡ್ಕೊಂಡೆ, ಅವಳು ಉಸಿರು ಕಟ್ಟೋದೇ ನಿಲ್ಲಿಸಿದ್ಲು. ಅಲ್ಲಿಗೆ ಅವಳ್ದು ಅಷ್ಟೇ 3 ವರ್ಷ ಹರಕೆ ತೀರ್ಸಿದ್ವಿ. ಇದು ನೋಡಿ, ನಾವು ಆಮೇಲೆ ಎಲ್ಲರೂ ಹೋದ್ಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋದ್ವಿ ನಾವು. ಇಲ್ಲೂ ಅಷ್ಟೇ ಅಣ್ಣಮ್ಮ ಮತ್ತೆ ಮಹೇಶ್ವರಮ್ಮ. ನಾವು ಯಾವಾಗ್ಲೂ ಅಷ್ಟೇ ಗೈಸ್, ಮದ್ವೆಗೆ ಮುಂಚೆ ಶುಕ್ರವಾರ ಶುಕ್ರವಾರ ಮಿಸ್ಸೇ ಮಾಡ್ತಾ ಇರ್ಲಿಲ್ಲ. 4 ದೇವಸ್ಥಾನಕ್ಕೂ ಅಷ್ಟೇನೆ ಶುಕ್ರವಾರ ಬಂತು ಅಂದ್ರೆ ನಮ್ಮ ಮನೇಲಿ ಒಂಥರ ಹಬ್ಬ ಮಾಡ್ದಂಗೆನೆ. ನಮ್ದು ಲಾರಿ ಎಲ್ಲ ಇದ್ವು ಅವಾಗ. ಅವಾಗ ನಮ್ಮಪ್ಪ ಇಲ್ಲಿ ಎಲ್ಲ ದೇವಸ್ಥಾನಕ್ಕೂ ಬಂದು ನಾವು ಪೂಜೆ ಮಾಡಿಸ್ಕೊಂಡು ಆ ಪೂಜೆ ಕುಂಕುಮ ತಗೊಂಡೋಗಿ ನಮ್ಮ ಲಾರಿಗೆ ಆ ಇಟ್ಬಿಟ್ಟು ನಾವು ಲಾರಿಗೆ ಪೂಜೆ ಮಾಡ್ತಿದ್ವಿ ಶುಕ್ರವಾರ ಶುಕ್ರವಾರನು. ಮತ್ತೆ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಮತ್ತೆ ನಮ್ಮ ಮಾವ ಮನೆ ಹತ್ರ ಹೋಗ್ಬೇಕಾಗಿತ್ತು, ಊಟಕ್ಕೆ ಕರೆದಿದ್ರು, ಅದಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಆದರೂ ಲೇಟ್ ಆಗ್ಬಿಟ್ಟಿತ್ತು. ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಏನಿಲ್ಲ ಅಂದ್ರೂ 4 ಗಂಟೆ ಮೇಲೆ ಆಗ್ಬಿಡ್ತು. ಅಲ್ಲಿ ಅವರು ಬೆಳಗ್ಗೆನೆ ಕರೆದಿದ್ರು ಊಟಕ್ಕೆ, ಆದರೂ ಲೇಟ್ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡಿದೆ ವಿಡಿಯೋ, ಆದರೆ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ. ವಾಯ್ಸ್ ಎಲ್ಲ ಒಂಥರ ಸೌಂಡ್ ಎಲ್ಲ ಇದ್ದಿದ್ದಕ್ಕೆ ನಾನು ಇದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದೇ ಅಲ್ಲಿಗೆ ಹೋಗ್ಬೇಕಂತಾನೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಷ್ಟೇ. ಆಮೇಲೆ ಎಲ್ಲರೂ ಅಲ್ಲಿಗೆ ಹೋದ್ವಿ. ಹೋಗ್ಬಿಟ್ಟು ಅಲ್ಲಿ ನಾನ್ ವೆಜ್ ಊಟನೇ ಇದ್ದಿದ್ದು. ನಾನ್ ವೆಜ್ ಊಟ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ನಾವು ಬಂದ್ಬಿಟ್ವಿ. ಲಾಸ್ಟ್ ಇಯರ್ ನಾವು ಹಾಕಿದ್ದೆ ನಾನು ಯಾರ ಮನೆಗೆ ಹೋಗಿದ್ದು ಅಂದ್ಬಿಟ್ಟು ಜಾತ್ರೆಯಲ್ಲೇ, ಅದೇ ಮನೆಗೇನೆ ಹೋಗಿದ್ದಿದ್ದು ನಾವು. ಲಾಸ್ಟ್ ಅಲ್ವಾ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಆದ್ರೂ ಚೆನ್ನಾಗಿತ್ತು ಎಲ್ಲ ಐಟಮ್ಸು. ತಿನ್ಕೊಂಡು ನಮ್ಮ ಮನೆಗೆ ಬಂದ್ರಿ. ಇದು ನೋಡಿ, ನಾನು ಅವತ್ತು ದೇವ್ರದ್ದು ಅಲಂಕಾರ ಇತ್ತಲ್ವಾ, ಅದನ್ನ ವಿಡಿಯೋ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತಂದ್ರೆ, ಅಲ್ಲಿ ಒಳಗಡೆ ಅಂತೂ ನಾವು ವಿಡಿಯೋ ತಗೊಳಕ್ ಆಗ್ಲಿಲ್ಲ ಗೈಸ್. ಯಾಕಂದ್ರೆ ಒಳಗಡೆ ಜನ ರಶ್ ಇರೋದ್ರಿಂದ ವಿಡಿಯೋಸು ಫೋಟೋಸ್ ತೆಗಿಯಕ್ಕೆ ಬಿಡ್ತಾನೆ ಇಲ್ಲ, ತೆಗಿಬೇಡಿ ತೆಗಿಬೇಡಿ ಅಂತ ಇದು ಮಾಡ್ತಿದ್ರು. ಆದ್ರೂ ನಾನೊಂದು ಸ್ವಲ್ಪ ಅದ್ರಲ್ಲಿ ವಿಡಿಯೋಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ಇದನ್ನ ಏನಂದ್ರೆ, ಈ ವಿಡಿಯೋಸ್ ಎಲ್ಲಾನು ನೀವು ನೋಡ್ಬೇಕು ಅಂತಂದ್ರೆ ದೇವನಹಳ್ಳಿ ಮಾರಮ್ಮ ಅಂತನ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅದರಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ರೆ ದೇವನಹಳ್ಳಿಯಲ್ಲಿ ಏನೇ ಪ್ರತಿಯೊಂದು ನಡೀಲಿ ಆ ದೇವಸ್ಥಾನದಲ್ಲಿ ಪ್ರತಿಯೊಂದು ವಿಡಿಯೋನು ಅದರಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಇದು ನೋಡಿ, ಗಾವು ಅಂತಾರೆ. ಇದು ಬಂದು ದೇವರಿಗೆ ಇವಾಗ ನಾವೆಲ್ಲ ಇಷ್ಟು ಜಾತ್ರೆ ಮಾಡಿದ್ವಲ್ಲ, ಇದು ಲಾಸ್ಟಲ್ಲಿ ದೇವ್ರಿಗೆ ಬಲಿ ಕೊಟ್ಟು ಶಕ್ತಿ ತುಂಬೋದಕ್ಕೋಸ್ಕರ ಇದು ಮಾಡ್ತಾರಂತೆ. ಇದು ಆ ಕಾಲದಲ್ಲಿಂದನೂ ಮಾಡ್ಕೊಂಡು ಬಂದಿರೋದು. ಇವ್ರಿಗೆ ನೋಡಿ ಫುಲ್ಲು ಮೈ ತುಂಬುತ್ತೆ. ಮೈ ತುಂಬಿದ್ಮೇಲೆ ಅದು ಕುರಿ ಇರುತ್ತಲ್ವ, ಆ ಕುರಿನ ಕೊಡ್ತಾರೆ. ಒಂದು ಚೂರು ಬ್ಲಡ್ ಆಚೆ ಬರ್ದಿದಂಗೆ ಫುಲ್ಲು ಬ್ಲಡ್ ಕುಡ್ದಾಕ್ತಾರೆ ಅವರು. ಅವ್ರಿಗೇನು ಅನ್ಸಲ್ಲ, ಅದು ದೇವ್ರ ಮೈ ಮೇಲೆ ಇರುತ್ತಲ್ಲ, ಅದಕ್ಕೋಸ್ಕರ. ಇದು ನೋಡಿ ನೆಕ್ಸ್ಟ್ ಡೇ ನನ್ನ ಮಗನಿಗೆ ಸುಮ್ಮನೆ ಫ್ರಾಕ್ ಹಾಕಿ ಅವನಿಗೆ ಈ ಥರ ಏನಾದರೂ ಒಂದು ಟಾರ್ಚರ್ ಕೊಡಬೇಕಲ್ವಾ, ಅದಕ್ಕೆ ಕೊಟ್ಟಿದ್ದೀವಿ. ಅವನಿಗೆ ಏನೋ ಒಂಥರ ಖುಷಿ, ಫ್ರಾಕ್ ಹಾಕೊಂಡು ತಿರುಗ್ತಾ ಇದ್ದಾನೆ. ನನ್ನ ತಂಗಿಗೆ ಹುಡುಗಿ ಅಂದರೆ ಇಷ್ಟ ಅಂತೆ, ಹುಡುಗಿ ಪಾಪು ಆಗ್ಬೇಕಾಗಿತ್ತು ಅನ್ಕೊಂತಾ ಇದ್ಲು, ಹುಡುಗ ಆಗ್ಬಿಟ್ಟಿದ್ದಾನೆ. ನೋಡೋಣ ನೆಕ್ಸ್ಟು ಹುಡುಗಿ ಆಗಲಿ, ಅವಳು ಖುಷಿನೂ ಈಡೇರಲಿ. ಮತ್ತೆ ಇದು ಇವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ರೇಗಿಸ್ಕೊಂಡು ವೀಡಿಯೋಸ್ ಮಾಡ್ಕೊಂಡಿದ್ದೆ. ಮತ್ತೆ ಇವನಿಗೆ ಎಲ್ಲರೂ ರೇಗಿಸ್ಬಿಟ್ರು ಹುಡುಗಿ ಹುಡುಗಿ ಅಂತ, ಅದಕ್ಕೆ ಫುಲ್ ಕೋಪ ಬಂದ್ಬಿಟ್ಟಿದೆ. ಕೋಪ ಮಾಡಿಕೊಂಡು ಸೈಲೆಂಟಾಗಿದ್ದ. ಮತ್ತು ಅವತ್ತು ಫುಲ್ಲು ಎಲ್ಲ ರೆಸ್ಟ್ ಮಾಡಿಕೊಂಡು ನೈಟ್ಗೆ ನಮ್ಮ ಅತ್ತೆ ಬಂದಿದ್ರು. ಅವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಬೆನ್ನಿ ಇದ್ದಾರಲ್ಲ ಅವ್ರ ಅತ್ತೆ, ಅವರು ಹಬ್ಬದ ದಿನ ಬರೋಕ್ಕಾಗಲಿಲ್ಲ ಅಂತ ಅವತ್ತು ಬಂದಿದ್ರು. ಮತ್ತು ದಮ್ ಬಿರಿಯಾನಿ ಮಾಡಿದ್ರು ಅವರು. ಮತ್ತು ಇದು ಬಂದು ನನ್ನ ತಂಗಿ KFC ಮಾಡಿದಾಳೆ, KFC chicken ಅಂತೆ.
ನನಗೆ ಡೈಲಿ ಚಿಕನ್ ತಿಂದು ತಿಂದು ಬೋರ್ ಆಗ್ತಿತ್ತು. ಅದಕ್ಕೆ ಈ ಥರ ಗೊಜ್ಜು, ಕೈ ಗೊಜ್ಜು ಅಂತಾರಲ್ಲ, ಆ ಥರ ಮಾಡಿಸ್ಕೊಂಡಿದ್ದೀನಿ. ಮುದ್ದೆನೂ ಗೊಜ್ಜು. ನಮ್ಮ ಅಪ್ಪನೂ ಚಿಕನ್ ತಿನ್ನಲ್ಲ, ಅದಕ್ಕೆ ನಮ್ಮ ಅಪ್ಪಗೂ ನನಗೆ ಸಪ್ರೇಟಾಗಿ ಈ ಥರ ಗೊಜ್ಜುನು ಮುದ್ದೆ ಮಾಡಿದ್ವಿ. ಸಖತ್ತಾಗಿತ್ತು. ಇವಳು ನಮ್ಮ ಅತ್ತೆ ಮಗಳು ಆಟಾಡ್ಕೊಂಡು ಆಟಾಡ್ಕೊಂಡು ಹಂಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ ಗೈಸ್ ಅಲ್ಲೇನೆ. ಹೆಂಗಂದ್ರೆ ಹಂಗೆ, ಎಷ್ಟು ಎಬ್ಬರ್ಸಿದ್ರು ಅವಳು ಎದ್ದೇಳ್ತಾನೆ ಇಲ್ಲ. ಇವ್ರಮ್ಮ ಹೆಂಗಿದ್ದಾಳೆ ಗೊತ್ತಾ ಗೈಸ್? ಅವಳು ನನಗಿಂತ ದೊಡ್ಡೋಳು, ಏನೋ ಒಂದು 5-6 ತಿಂಗಳು ಏನೋ ದೊಡ್ಡೋಳಂತೆ. ನೋಡಿ ಹೆಂಗಿದ್ದಾಳೆ. ಇವಳನ್ನ ಯಾರಾದರೂ ನನಗಿಂತ ದೊಡ್ಡೋಳು ಅಂತ ಹೇಳ್ತಾರ? ಅವಳು ದಪ್ಪ ಆಗಲ್ಲ, ನಾನು ಸಣ್ಣ ಆಗಲ್ಲ. ಆ ಥರ ನಮ್ಮಿಬ್ರು ಕಾಂಪಿಟೇಷನಲ್ಲಿ ಇದ್ದೀವಿ. ಮತ್ತು ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗ್ತಾ ಇದ್ದೆ, ಆವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮಪ್ಪನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ. ನಾವು ಕರ್ಕೊಂಡು ಬಂದರು ನಮ್ಮ ಮನೆಗೆ. ಕರ್ಕೊಂಬಂದು ನನ್ನ ಬಿಟ್ಬಿಟ್ಟು ಹೋದರು. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವನಹಳ್ಳಿಯಿಂದ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ದೇವನಹಳ್ಳಿ ಅಂತ ಕಮೆಂಟ್ ಮಾಡಿ. Thank you for watching.